ಪ್ರತಿಮಾ ಟ್ರಸ್ಟ್ ಕಳೆದ ಹದಿನೈದು ವರ್ಷಗಳಿಂದ ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಪೂರಕವಾದಂಥ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಂಡು ಬಂದಿದೆ. ಪ್ರತಿ ವರ್ಷವೂ ಕೂಡ ಒಂದೊಂದು ಶಾಲೆಯನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಎಲ್ಲ ಚಟುವಟಿಕೆಗಳಿಗೆ ಪ್ರೋತ್ಸಾಹ ನೀಡುವಂಥ ಕೆಲಸವನ್ನು ಪ್ರತಿಮಾ ಟ್ರಸ್ಟು ತುಂಬ ಉತ್ಸಾಹ, ಹುಮ್ಮಸ್ಸು ಮತ್ತು ಸಂತೋಷದಿಂದ ಈ ಒಂದು ಕಾರ್ಯಕ್ರಮವನ್ನು ಜರುಗಿಸ್ಕೊಂಡು ಬಂದಿರುವಂಥ ಹಿನ್ನೆಲೆಯಲ್ಲಿ ಇದೇ ತಿಂಗಳು ಆ ಕಾರ್ಯಕ್ರಮ ನೆರವೇರಿಸ್ತಕ್ಕಂಥದ್ದಕ್ಕೆ ಪೂರ್ವ ಸಿದ್ಧತೆಗಳು ನಡೀತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಅಂತಕ್ಕಂಥ ದೃಷ್ಟಿನಲ್ಲಿ ಮಕ್ಕಳಿಗೆ ಸಾಹಿತ್ಯ, ಕಲೆ, ಸಾಂಸ್ಕೃತಿಕವಾದಂಥ ಒಂದು ಚಟುವಟಿಕೆಗಳಿಗೆ ಅವ್ರನ್ನ ಹತ್ತಿರವಾಗಿಸಲು ಈ ಕಾರ್ಯಕ್ರಮ ಪೂರಕವಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತಾ, ಇವತ್ತು ಪ್ರತಿಮಾ ಟ್ರಸ್ಟು ಪ್ರತ್ಯೇಕವಾದಂಥ ಒಂದು ಸಭಾಂಗಣವನ್ನು ಕೂಡ ನಿರ್ಮಾಣ ಮಾಡಿ ಈಗ ಕಲಾತ್ಮಕವಾದಂಥ ಚಟುವಟಿಕೆಗಳು ಯಶಸ್ವಿಯಾಗಿ ಮೊನ್ನೆ ನಮ್ಮ ಮಾನ್ಯ ನಾಗೇಶ್ ಅವರ ಮನೆಯ ಮೊದಲ ಅಂತಸ್ತಿನಲ್ಲಿ ಯಶಸ್ವಿಯಾಗಿ ನಡೀತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಕಾರ್ಯಕ್ರಮಕ್ಕೆ ಒಂದು ಶುಭವಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ.
ನಮಸ್ಕಾರ, ನಾನು ಚನ್ನರಾಯಪಟ್ಟಣ ನಗರ ಕೇಂದ್ರದಲ್ಲಿರ್ತಕ್ಕಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಖ್ಯ ಶಿಕ್ಷಕ ಡಿ ಜಿ ಪ್ರಕಾಶ್ ಮಾತಾಡ್ತಿರೋದು. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಮಕ್ಕಳು ದಾಖಲಾಗಿದ್ದಾರೆ. ಕಾರಣ ಏನು ಅಂತಂದರೆ, ನಮ್ಮ ಶಾಲೆ ಕೇಂದ್ರ ಸರ್ಕಾರದ ಪಿ ಎಂ ಶ್ರೀ ಯೋಜನೆಗೆ ಒಳಪಟ್ಟಿರ್ತಕ್ಕಂಥದ್ದು ಶಾಲೆ ಆಗಿದೆ ಆಗಿದೆ ಈ ಒಂದು ಯೋಜನೆಯಡಿಯಲ್ಲಿ ನಮ್ಮ ಶಾಲೆಗೆ ಮಕ್ಕಳಿಗೆ ಸಿರಿಧಾನ್ಯದ ಆಹಾರ, ಕರಾಟೆ, ಯೋಗ ಶಿಕ್ಷಣ, ಹಾಗೆ L K G U K G ಮಕ್ಕಳುಗಳಿಗೆ ಸುಸಜ್ಜಿತವಾದಂಥ ಪೀಠೋಪಕರಣಗಳನ್ನು ಕೂಡ ಸರ್ಕಾರ ಒದಗಿಸ್ಕೊಟ್ಟಿದೆ. ಅಲ್ಲದೆ ನಮ್ಮ ಶಾಲೆಯಲ್ಲಿ ನುರಿತಂಥ ಶಿಕ್ಷಕರುಗಳು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಶಾಲೆ ಸಂಪೂರ್ಣ ಸುಸಜ್ಜಿತವಾದಂತಹ ಕೊಠಡಿ ಜೊತೆಗೆ ಪೀಠೋಪಕರಣಗಳನ್ನು ಕೂಡ ಒಳಗೊಂಡಿದೆ. ಅಲ್ಲದೆ ಈ ನಮ್ಮ ಶಾಲೆಗೆ ಎಸ್ ಡಿ ಎಂ ಸಿ ಅವರು ಹಾಗೂ ನಮ್ಮ ಮಾನ್ಯ ಶಾಸಕರಾದಂಥ ಶ್ರೀಯುತ doctor Shri N Balakrishna sir ಅವರ ಒಂದು ಸಹಕಾರವನ್ನು ನಾನು ಸದಾ ಸ್ಮರಿಸಬೇಕಾಗುತ್ತೆ. ಅಲ್ಲದೆ ಪಿ ಎಂ ಶ್ರೀ ಯೋಜನೆಯಡಿಯಲ್ಲಿ ಒಳ್ಳೆ ಬೋಧನಾ ತರಬೇತಿಗಳನ್ನು ಆಯೋಜಿಸಲಾಗ್ತಾ ಇದೆ. ಹಾಗೆ ನಮ್ಮಲ್ಲಿರ್ತಕ್ಕಂತಹ ಎಲ್ಲ ಕುಡಿಯೋ ನೀರಿರ್ಬೋದು, ಶೌಚಾಲಯ, ಮಕ್ಕಳಿಗೆ ಆಟದ ಮೈದಾನ ಎಲ್ಲವೂ ಕೂಡ ಪರಿಪೂರ್ಣವಾಗಿರ್ತಕ್ಕಂಥ ಶಾಲೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಾಂಸ್ಕೃತಿಕ ವಿಚಾರದಲ್ಲಿ ಕೂಡ ನಮ್ಮ ಮಕ್ಕಳು ವಿಶೇಷವಾದಂತಹ ಪ್ರಗತಿಯನ್ನು ಮಾಡಬೇಕು ಅಂದಾಗ ನಮ್ಮ ಮಿತ್ರರಾದ ಪ್ರತಿಮಾ ಟ್ರಸ್ಟ್ನ ಶ್ರೀಯುತ ಉಮೇಶ್ ತೆಂಕನಹಳ್ಳಿಯವರು ನಮ್ಮ ಶಾಲೆಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಏನಂದರೆ, ಸರ್, ನಿಮ್ಮ ಶಾಲೆ ಮಕ್ಕಳಿಗೆ ನಾವು ಒಂದು ವಾರ್ಷಿಕ ಶಿಬಿರವನ್ನು ಏರ್ಪಡಿಸ್ತೀವಿ, ಅದಕ್ಕೆ ನಮಗೆ ನೀವು ಸಹಕಾರ ಮಾಡಿದ್ದೆ ಆದರೆ ಮಕ್ಕಳ ಒಂದು ಪ್ರತಿಭೆಯನ್ನು ಹೊರಗೆ ತೆಗೆಯೋದಕ್ಕೆ ಹಾಗೆ ಅವರಲ್ಲಿರ್ತಕ್ಕಂಥ ನಾಲೆಡ್ಜನ್ನು ನಾವು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅವ್ರನ್ನ ಗುರುತಿಸೋದಕ್ಕೆ ಅನುಕೂಲ ಆಗುತ್ತೆ ಸರ್ ಅಂತ ಅಂತಾರೆ. ಖಂಡಿತ ಬನ್ನಿ ಸರ್, ನಿಮ್ಮಂಥ ಪ್ರತಿಭೆ ಇರ್ತಕ್ಕಂಥವ್ರು, ನಿಮ್ಮಂಥ ಸಮಾಜ ಸೇವಕರು ನಮಗೆ ಬೇಕು ಅಂತ ಹೇಳಿ ನಾನೇನು ಮಾಡ್ತೀನಿ, ಅವ್ರನ್ನ ಆಹ್ವಾನ ಮಾಡಿ ಮಕ್ಕಳಿಗೆ ವಾರ್ಷಿಕ ಶಿಬಿರವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಎಲ್ಲ ಒಟ್ಟಾರೆ ನಮ್ಮ ಮಕ್ಕಳ ಒಂದು ಭವಿಷ್ಯ ಉತ್ತಮವಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗೆ ಇದನ್ನೆಲ್ಲ ಕೂಡ ಒಂದು ಒದಗಿಸ್ಕೊಟ್ಟಂತ ಎಲ್ರಿಗೂ ನಾನು ಒಂದು ವಂದಿಸೋದಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ, ನನ್ನ ಹೆಸರು ಎಚ್ ಪಿ ಪ್ರೇಮ ಅಂತ. ನಾನು ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಸುಮಾರು ಹದಿಮೂರು ವರ್ಷಗಳಿಂದ ನಾನು ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಹದಿಮೂರು ಹದಿನಾಲ್ಕನೇ ಇಸ್ವಿಯಲ್ಲಿ ಪ್ರತಿಮಾ ಟ್ರಸ್ಟ್ ವತಿಯಿಂದ ತೆಂಕನಹಳ್ಳಿ ಉಮೇಶ್ ಸರ್ ಅವರು ಮತ್ತು ನಾಗೇಶ್ ಸರ್ ಅವರು ನಮ್ಮ ಶಾಲೆಗೆ ಭೇಟಿ ಕೊಟ್ಟಿದ್ದಲ್ಲಿ ಮಕ್ಕಳಿಗೆ ಆಯ್ಕೆ ಮಾಡಿಕೊಂಡು ನಂತರ ಅವರು ಕಂಸಾಳೆ ನೃತ್ಯವನ್ನು ಕಲಿಸಿ ನಮ್ಮ ಮಕ್ಕಳನ್ನ ಬೇರೆ ಕಡೆ ಹೊರಗಡೆ ಎಲ್ಲ ಕರ್ಕೊಂಡೋಗಿ ಚೆನ್ನಾಗಿ ಪ್ರದರ್ಶನವನ್ನು ಕೂಡ ಮಾಡಿ ಮಕ್ಕಳಿಗೆ ನಾಟಕಗಳನ್ನು ಕೂಡ ಕಲಿಸ್ಕೊಟ್ರು. ಅದಾದ ನಂತರ ನಮ್ಮ ಶಾಲೆಯಲ್ಲಿ ನಡೆಯುವಂತಹ ಶಾಲಾ ವಾರ್ಷಿಕೋತ್ಸವ, ಸ್ವಾತಂತ್ರ್ಯೋತ್ಸವ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಅವರು ನಮ್ಮ ಜೊತೆಗೆ ಕೈ ಜೋಡಿಸಿ ನಮಗೆ ಸಹಕಾರವನ್ನ ನೀಡ್ತಾನೆ ಬಂದಿದ್ದಾರೆ. ಇದರಿಂದ ನಮ್ಮ ಶಾಲೆ ಉತ್ತಮವಾಗಿ ನಡ್ಕೊಂಡು ಬಂತು. ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಕೂಡ ನಮ್ಮ ಮಕ್ಕಳಿಗೆ ಅಗತ್ಯವಾಗಿರೋದ್ರಿಂದ ಇವರ ಸಹಕಾರ ನಮಗೆ ತುಂಬಾನೇ ಅಗತ್ಯ ಇದೆ. ಹಾಗಾಗಿ ಇವರು ನಮ್ಮ ಶಾಲೆಯ ಅಭಿವೃದ್ಧಿಗೆ ಕಾರಣಕರ್ತರಾಗಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಈ ಶಿಬಿರದಲ್ಲಿ ನಮ್ಮ ಮಕ್ಕಳು ತುಂಬಾ ಖುಷಿಯಾಗಿ ತುಂಬಾ ಖುಷಿಯಾಗಿ ಭಾಗವಹಿಸ್ತಾ ಇದ್ದಾರೆ. ನಮ್ಮ ಸಾಂಸ್ಕೃತಿಕ ಸೊಗಡನ್ನು ಉಳಿಸ್ಬೇಕಾಗಿರೋದ್ರಿಂದ, ಜಾನಪದ ಸೊಗಡನ್ನ ಉಳಿಸಿ ಬೆಳೆಸಬೇಕಾಗಿರೋದ್ರಿಂದ ಮಕ್ಕಳಲ್ಲಿ ಹುದುಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರತರೋದಕ್ಕೆ ಈ ಪ್ರತಿಮಾ ಟ್ರಸ್ಟ್ನವರು ತುಂಬಾನೇ ಶ್ರಮ ವಹಿಸ್ತಾ ಇದ್ದಾರೆ ಮತ್ತೆ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೋತಾ ಇದ್ದಾರೆ. ಹಾಗೇನೆ ಈ ಪ್ರತಿಮಾ ಟ್ರಸ್ಟ್ನವರು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಖುಷಿಯ ವಿಚಾರ, ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಇವರು ನಮ್ಮ ಶಾಲೆಯಿಂದ ನಮ್ಮ ಮಕ್ಕಳಿಂದ ಯಾವುದೇ ಫೀಸ್ ಆಗಲಿ ಯಾವುದೇ ರೀತಿಯಲ್ಲಿ ಹಣವನ್ನು ಪಡಿದೇನೆ ನಮ್ಮ ಮಕ್ಕಳಿಗೆ ಅವರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಕಲಿಸ್ತಾ ಇದ್ದಾರೆ. ಹಾಗೇನೆ ಮಕ್ಕಳು ಕಲ್ತ ನಂತರ ನಮ್ಮ ಹಾಸನ ಜಿಲ್ಲೆ ಮತ್ತೆ ಹೊರ ಜಿಲ್ಲೆಯೂ ಕೂಡ ಪ್ರದರ್ಶನವನ್ನ ನೀಡಿದ್ದಾರೆ. ಪ್ರತಿಮಾ ಟ್ರಸ್ಟ್ನವರು ಜೈಲು, ಪೊಲೀಸ್ ಸ್ಟೇಷನ್, ಗ್ರಂಥಾಲಯ ಈ ಕಡೆ ಎಲ್ಲ ಕೂಡ ಕರ್ಕೊಂಡೋಗಿ ಮಕ್ಕಳು ಪರಿಚಯಿಸೋದ್ರ ಜೊತೆಗೆ ಜೈಲಿನಲ್ಲಿ ನಾಟಕಗಳನ್ನು ಕೂಡ ಪ್ರದರ್ಶನವನ್ನ ಕೊಡ್ ಕೊಡ್ತಾ ಇದ್ದಾರೆ. ಇವರ ಸಹಕಾರ ಹೀಗೆ ಇರಲಿ. ನಾವು ಕೂಡ ಅವರು ನಡೆಸ್ತಕ್ಕಂಥ ವಾರ್ಷಿಕ ಶಿಬಿರಕ್ಕೆ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು, ಮುಖ್ಯ ಶಿಕ್ಷಕರು, ನಮ್ಮ ಶಾಲಾ ಮಕ್ಕಳು ಎಲ್ಲರೂ ಕೂಡ ಸಹಕಾರ ನೀಡ್ತೀವಿ ಅಂತ ಹೇಳಿ ನಾನು.
ಬನ್ನಿ, ನಮ್ಮ ಈ ಸರ್ಕಾರಿ ಶಾಲೆಯಲ್ಲಿ ನಡೆಯುವಂಥ ಈ ವಾರ್ಷಿಕ ಶಿಬಿರವನ್ನು ಯಶಸ್ವಿಗೊಳಿಸೋಣ. ಹಾಗೆ ಇದೇ ತಿಂಗಳು ಹನ್ನೆರಡನೇ ತಾರೀಕು ನಡೆಯುವಂತಹ ನಮ್ಮ ವಾರ್ಷಿಕ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ನಮಸ್ತೆ.